ಸ್ನೇಹಿತರೆ, 5 ಹಾಗೂ 8 ಮತ್ತು 9ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಸುಪ್ರೀಂ ಕೋರ್ಟ್ ಕಡೆಯಿಂದ ಗುಡ್ ನ್ಯೂಸ್ ಬಂತು. ಹೌದು ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರ್ಬೋದು, ಏನು 5ನೇ ತರಗತಿಯಲ್ಲಿ ಓದ್ತಿರುವಂತಹ ವಿದ್ಯಾರ್ಥಿಗಳು, 8 ಮತ್ತು 9ನೇ ತರಗತಿಯ ವಿದ್ಯಾರ್ಥಿಗಳು 2 ಎಕ್ಸಾಮ್ಗಳನ್ನ ಮಾತ್ರ ಮುಗಿಸಿದ್ರು, ಪಬ್ಲಿಕ್ ಎಕ್ಸಾಮ್ಗಳನ್ನ. ಉಳಿದಂತ ಎಕ್ಸಾಮ್ಗಳನ್ನ ಬರಿಬೇಕಾಗಿತ್ತು. ಆದ್ರೆ ಏನು ಸುಪ್ರೀಂ ಕೋರ್ಟ್ ಕಡೆಯಿಂದ ತಡೆಯಾಜ್ಞೆ ಬಂದು ಎಕ್ಸಾಮ್ಗಳನ್ನ ನಿಲ್ಲಿಸಲಾಗಿತ್ತು. ಈಗ ಬಹಳಷ್ಟು ಮಂದಿ ಬೇಸರ ಏನಪ್ಪಾ ಅಂತಂದ್ರೆ, ಪೇರೆಂಟ್ಸ್ ಏನಿದ್ದಾರೆ, ಸೊ ಈಗ ಮತ್ತೆ ಮಕ್ಕಳಿಗೆ ಗ್ಯಾಪ್ ಆಗಿದೆ, ಮತ್ತೆ ಅವ್ರಿಗೆ ಎಕ್ಸಾಮ್ ಬರೆಯೋದಕ್ಕೆ ತೊಂದರೆ ಆಗ್ತಾ ಇದೆ, ಮತ್ತೆ ಬೇಸಿಗೆ ಕಾಲ ಇದೆ, ಈ ರೀತಿಯಾಗಿ ಬಹಳಷ್ಟು ಪ್ರಶ್ನೆಗಳನ್ನ ಪೇರೆಂಟ್ಸ್ಗಳು ಕೇಳ್ತಾ ಇದ್ದಾರೆ. ಸೊ ಕೊನೆಗೂ ಇವತ್ತ ಏನು ನಡೆದಂತ ಒಂದು ವಾದ ವಿವಾದಗಳಲ್ಲಿ ಸುಪ್ರೀಂ ಕೋರ್ಟ್ ಏನ್ ತಿಳಿಸ್ತು? ಹೌದು ಸ್ನೇಹಿತರೆ, ವಿದ್ಯಾರ್ಥಿಗಳಿಗೆ ಏನ್ ಗುಡ್ ನ್ಯೂಸ್ ಬಂತಾ ಇಲ್ಲ? ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಇವತ್ತು ತಾನೇ ಒಂದು ಬೆಳಿಗ್ಗೆ 10:30ರಲ್ಲಿ ಒಂದು ಸುಪ್ರೀಂ ಕೋರ್ಟ್ ಕಡೆಯಿಂದ ಈ ಒಂದು ಏನು ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ವಾದ ವಿವಾದ ನಡೀತು. ಇದರಲ್ಲಿ ಸುಪ್ರೀಂ ಕೋರ್ಟ್ ಯಾವ ರೀತಿ ಮಾಹಿತಿಯನ್ನ ಕೊಟ್ಟಿದೆ ಮತ್ತೆ ಎಕ್ಸಾಮ್ಗಳು ಯಾವಾಗ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ, 5 ಮತ್ತು 8 ಹಾಗೂ 9ನೇ ತರಗತಿಯ ಪಬ್ಲಿಕ್ ಎಕ್ಸಾಮ್ಗಳು ಏನ್ ನಡೀತಾವಾ ಇಲ್ಲ, ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಗಾಬರಿ ಆಗದೇನೆ ಈ ಒಂದು ವಿಡಿಯೋನ ನೋಡಿ, ಯಾಕಂದ್ರೆ ಯಾವುದೇ ಟೆನ್ಷನ್ ತೆಗೆದುಕೊಳ್ಳಕ್ಕೆ ಹೋಗ್ಬೇಡಿ, ಎಲ್ಲ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಹಾಗೆ ಆಗುತ್ತೆ. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಈಗ ಬಹಳಷ್ಟು ಮಂದಿ ವಿದ್ಯಾರ್ಥಿಗಳು ಎಲ್ಲ ಒಂದು ಸ್ಟಡಿಯನ್ನ ಮಾಡಿಕೊಂಡು ಎಕ್ಸಾಮ್ ಬರೋದಕ್ಕೆ ಪ್ರಿಪೇರ್ ಆಗಿದ್ರು. ಆದ್ರೆ ಈಗ ಕಾರಣಾಂತರಗಳಿಂದ ಈ ಒಂದು ತಡೆ ಆಜ್ಞೆ ಬಂದು ಎಕ್ಸಾಮ್ ನಿಂತಿದೆ. ಸೊ ಇದಕ್ಕಾಗಿ ಈಗ ಓದಿಕೊಂಡ ವಿದ್ಯಾರ್ಥಿಗಳು ಏನಿದ್ದಾರೆ ಎಲ್ಲ ಮರ್ತೋದ್ರೆ ಕಷ್ಟ ಅಂತೇಳಿ ವಿದ್ಯಾರ್ಥಿಗಳಲ್ಲಿ ಬಹಳಷ್ಟು ಬೇಸರ ಆಗಿದೆ. ಸೊ ಹಾಗಾದ್ರೆ ಬನ್ನಿ, ಇದೀಗ ಬಂದಿರುವಂತಹ ಹೊಸ ಅಪ್ಡೇಟ್ ಅನ್ನ ತಿಳಿಸ್ಕೊಡ್ತೀನಿ. ಮತ್ತೆ ಎಕ್ಸಾಮ್ ಯಾವಾಗ್ಲಿಂದ ನಿಮ್ಗೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಇವತ್ತ ಏನ್ ಸುಪ್ರೀಂ ಕೋರ್ಟ್ ನಲ್ಲಿ ಏನ್ ಮಾಹಿತಿ ಬಂತು, ಹೊಸ ಅಪ್ಡೇಟ್ ಅನ್ನ ನಿಮಗಾಗಿ ನೋಡೋಣ. ಹೌದು ಸ್ನೇಹಿತರೆ, ಇವತ್ತ ಬೆಳ್ಳಂ ಬೆಳಗ್ಗೆನೆ ಏನು ಈ ಒಂದು ಹೈಕೋರ್ಟ್ ಕಡೆಯಿಂದ ಬಂದಿರುವಂತ ಒಂದು ಹೊಸ ಅಪ್ಡೇಟ್ ಅಂತಾನೆ ಹೇಳ್ಬೋದು. ನಿಮ್ಗೆ ಗೊತ್ತಿರ್ಬೋದು, 10:30ಗೆ ಪ್ರಾರಂಭವಾದಂತ ಒಂದು ವಾದ ವಿವಾದಗಳ ನಂತರ ಈ ಒಂದು ಸುಪ್ರೀಂ ಕೋರ್ಟ್ ಈ ರೀತಿಯಾದಂತ ಒಂದು ತೀರ್ಮಾನವನ್ನ ತೆಗೆದುಕೊಂಡಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ 5 ಮತ್ತು 8 ಹಾಗೂ 9ನೇ ತರಗತಿಯ ಎಕ್ಸಾಮ್ಗಳೇನಿದ್ವು, ಕೇವಲ 2 ಎಕ್ಸಾಮ್ಗಳು ಮಾತ್ರ ಕಂಪ್ಲೀಟ್ ಆಗಿವೆ. ಇನ್ನು ಉಳಿದಂತ ಎಕ್ಸಾಮ್ಗಳು ಯಾವಾಗ ಸ್ಟಾರ್ಟ್ ಆಗ್ತಾವಪ್ಪ ಅಂತ ವಿದ್ಯಾರ್ಥಿಗಳು ಎಲ್ಲರೂ ಕಾಯ್ತಾ ಇದ್ದಾರೆ. ಸೊ ಇವತ್ತ ಏನಪ್ಪಾ ಅಂತಂದ್ರೆ, ಕೆಲವರು ವಾದ ವಿವಾದಗಳಲ್ಲಿ ಹೇಳ್ಬೇಕಾದ್ರೆ ಇವತ್ತೇನ್ ನಡೀತಪ್ಪ ಅಂತಂದ್ರೆ, ಕೆಲವರು ಏನಂತಂದ್ರೆ ಈ ಒಂದು ಪಬ್ಲಿಕ್ ಎಕ್ಸಾಮ್ಗಳು ಅವಶ್ಯಕತೆ ಇಲ್ಲ, ನಾರ್ಮಲ್ ಆದಂತ ಎಕ್ಸಾಮ್ಗಳನ್ನ ನಡೆಸಿ. ಏನ್ ಪಬ್ಲಿಕ್ ಎಕ್ಸಾಮ್ SSLC ಹಾಗೂ ಸೆಕೆಂಡ್ PUC ಏನ್ ಪಬ್ಲಿಕ್ ಎಕ್ಸಾಮ್ ಇರ್ತಾ ಇತ್ತು, ಅದೇ ರೀತಿಯಾಗಿ ಈ ಒಂದು ಎಕ್ಸಾಮ್ ಗಳನ್ನ ಮಾಡಿ. ಯಾಕಂದ್ರೆ ಮಕ್ಕಳಲ್ಲಿ ಅಷ್ಟು ಒಂದು ನಾಲೆಡ್ಜ್ ಇರೋದಲ್ಲ, 5ನೇ ತರಗತಿ ಆಗ್ಲಿ 8ನೇ ತರಗತಿಯಲ್ಲಿ ಆಗ್ಲಿ ನೀವು ಪಬ್ಲಿಕ್ ಎಕ್ಸಾಮ್ ನಡೆಸುವುದು ಸೂಕ್ತ ಅಲ್ಲ ಅಂತ ವಾದ ಮಾಡಿದ್ರು. ಅದೇ ರೀತಿಯಾಗಿ ಕೆಲವರು ಇಲ್ಲ, ಒಂದು ಉತ್ತಮ ಒಂದು ಶಿಕ್ಷಣ ಬರ್ಬೇಕಾದ್ರೆ ಈ ರೀತಿಯಾದಂತ ಒಂದು ಒಂದು ಏನು ಪಬ್ಲಿಕ್ ಎಕ್ಸಾಮ್ ಅನ್ನ ತರಬೇಕಂತ ವಾದಕ್ಕೆ ವಿವಾದವನ್ನ ಮಾಡಿದ್ರು. ಆದ್ರೆ ಕೊನೆಗೂ ಈ ಒಂದು ಸುಪ್ರೀಂ ಕೋರ್ಟ್ ಇವತ್ತ ವಾದ ವಿವಾದಗಳ ನಂತರ ತೀರ್ಮಾನವನ್ನ ತೆಗೆದುಕೊಳ್ಳಕ್ ಆಗ್ಲಿಲ್ಲ. ಯಾಕಂದ್ರೆ ಇನ್ನೂ ಬಹಳ ಕುಲಂಕುಷವಾಗಿ ಚರ್ಚೆ ಮಾಡಿ ಒಂದು ಅಂತಿಮವಾದಂತ ನಿರ್ಧಾರವನ್ನ ಸುಪ್ರೀಂ ಕೋರ್ಟ್ ತೆಗೆದುಕೊಳ್ಳುತ್ತೆ ಅಂತ ಇವತ್ತ ಏನಿದೆ ಈ ಒಂದು ಕೇಸನ್ನ ಮುಂದೂಡಿಕೆ ಮಾಡಲಾಗಿದೆ. ಅಂದ್ರೆ ನಾಳೆ ಮತ್ತೆ ಏನು ಒಂದು ವಾದ ವಿವಾದ ನಡೆಯುತ್ತೆ, ಅದರಲ್ಲಿ ಏನಾದ್ರೂ ನಿಮಗೆ ಈ ಒಂದು ಎಕ್ಸಾಮ್ ನಡಿಬೇಕಾ ಬೇಡ, ಅಥವಾ ನಡೆದಿತ್ತಪ್ಪ ಅಂತಂದ್ರೆ ಯಾವಾಗ್ಲಿಂದ ನಿಮಗೆ ಮತ್ತೆ ಎಕ್ಸಾಮ್ ಪ್ರಾರಂಭ ಆಗುತ್ತೆ ಅನ್ನೋದ್ರ ಬಗ್ಗೆ ಮತ್ತೆ ಮುಂದಿನ ಒಂದು ಏನ್ ಕೇಸ್ ನಡೆಯುತ್ತೆ ಆ ಒಂದು ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ತಿಳಿಸುತ್ತಂತ ಇವತ್ತಿನ ಒಂದು ವಾದ ವಿವಾದಗಳಲ್ಲಿ ತಿಳಿಸಿದೆ. ಅಂದ್ರೆ ಮಕ್ಕಳು ಯಾರು ಗಾಬರಿ ಪಡುವಂತ ಅವಶ್ಯಕತೆ ಇಲ್ಲ. ಇನ್ನೂ ಒಂದು ಎಕ್ಸಾಮಿನ ಒಂದು ಡೇಟ್ ಅನ್ನ ಅನೌನ್ಸ್ ಮಾಡಿಲ್ಲ, ಮತ್ತೆ ಯಾವುದೇ ಕ್ಯಾನ್ಸಲ್ ಆಗುತ್ತೆ ಅಥವಾ ಕಂಟಿನ್ಯೂ ಆಗುತ್ತಾ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯ ಕನ್ಫರ್ಮೇಶನ್ ಮೆಸೇಜ್ ಸಿಕ್ಕಿಲ್ಲ. ಹಾಗಾದ್ರೆ ನೀವು ನಾಳೆವರೆಗೆ ವೇಟ್ ಮಾಡಿ, ಒಂದು ಹೊಸ ಅಪ್ಡೇಟ್ ಬಗ್ಗೆ ನಾನು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಜೊತೆಗೆ ನಿಮಗೆ ಯಾವಾಗ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ ಮತ್ತೆ ಪರಿಸ್ಥಿತಿ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತಹ ಎಕ್ಸ್ಪ್ಲನೇಷನ್ ಅನ್ನ ನಾನು ನಿಮಗೆ ಹೊಸ ಅಪ್ಡೇಟ್ ಮುಖಾಂತರ ನಾನು ನಿಮಗೆ ತಿಳಿಸ್ತೇನೆ.